ನಮಸ್ತೆ ಸ್ನೇಹಿತರೆ, ಶ್ರೀ ರಾಘವೇಂದ್ರ ಸ್ವಾಮಿಗಳ 431ನೇ ವರ್ಧಂತಿ ಮಹೋತ್ಸವ ಶುರುವಾಗಿದೆ. ಅಂದರೆ ಇವತ್ತಿಂದ 18ನೇ ತಾರೀಕಿಂದ 24ನೇ ತಾರೀಕುವರೆಗೂ 7 ದಿನದ ಸಪ್ತಾಹ ಸೇವೆ ಶುರುವಾಗಿದೆ. ಭಾಳ ವಿಜೃಂಭಣೆಯಿಂದ ವೈಭೋಗದಿಂದ ಮಂತ್ರಾಲಯದಲ್ಲಾಗಲಿ ಎಲ್ಲ ರಾಯರ ಮಠದಲ್ಲಾಗಲಿ ವರ್ಧಂತಿ ಮಹೋತ್ಸವ ಇನ್ನೇನು ಶುರುವಾಗಿದೆ. ಅದು ಯಾವ ಥರ ಪೂಜೆ ಮಾಡಬೇಕು, ಮುಡುಪನ್ನು ಯಾವ ಥರ ಕಟ್ಟಬೇಕು, ಯಾವ ಥರ ನಾಮಲೇಖನ ಬರೀಬೇಕು, ಯಾವ ಥರ ಮಂತ್ರಗಳನ್ನು ಹೇಳಬೇಕು, ಯಾವ ಥರ ಮನೆಯನ್ನು ಸ್ವಚ್ಛವಾಗಿಟ್ಕೊಂಡು ಅಭಿಷೇಕ ಮಾಡೋದಾಗಲಿ ಸಂಪೂರ್ಣ ಪೂಜೆಯ ಮಾಹಿತಿಯನ್ನು ಹಿಂದಿನ ವಿಡಿಯೋದಲ್ಲೇ ನಾನು ತಿಳಿಸ್ಕೊಟ್ಟಿದ್ದೀನಿ. ಯಾರ್ಯಾರು 7 ದಿನದ ಸಪ್ತಾಹ ಸೇವೆ ಮಾಡಬೇಕಂತಿದ್ರು ಆ ವಿಡಿಯೋನ ನೋಡಿಬಿಟ್ಟು ಸಪ್ತಾಹ ಸೇವೆಯನ್ನು ಮಾಡಬಹುದು. ಇನ್ನು ಮುಂದುವರೆದ ಭಾಗ ಆದರೆ ಯಾರು ನಮಗೆ 7 ದಿನ ಸಪ್ತಾಹ ಸೇವೆ ಮಾಡೋಕ್ಕಾಗಲ್ಲ, ಕೆಲವು ಹೆಣ್ಣು ಮಕ್ಳು ಇರ್ತಾರೆ, ವರ್ಕಿಂಗ್ ಇರ್ತಾರೆ, ಅವ್ರಿಗೆ ಮಾಡೋಕ್ಕಾಗಲ್ಲ. ಕೆಲವು ಗಂಡು ಮಕ್ಕಳಿಗೂ ಅವ್ರದ್ದೇ ಆದಂಥ ಪರಿಸ್ಥಿತಿಗಳಿರುತ್ತೆ, ಅವ್ರಿಗೆ ಮಾಡೋಕ್ಕಾಗಲ್ಲ. ಅಂಥವ್ರು ಏನು ಮಾಡ್ಬೋದು ಅಂದರೆ, ಅಂಥವರು ನಾಳೆ 19ನೇ ತಾರೀಕು ಎಸ್ಪೆಷಲಿ ಈ 7 ದಿನದಲ್ಲಿ ಒಂದು ಗುರುವಾರ ಬಂದಿದೆ, ಅದು ನಾಳೆ 19ನೇ ತಾರೀಕು. 19ನೇ ತಾರೀಕೆ ನಮ್ಮ ರಾಯರಿಗೆ ಪಟ್ಟಾಭಿಷೇಕ ಆಗಿದ್ದು, ಸನ್ಯಾಸ ದೀಕ್ಷೆಯನ್ನು ಅವರು ತಗೊಂಡಿದ್ದು 19ನೇ ತಾರೀಕು ಬಂದಿದೆ, ಅದು ಗುರುವಾರನೇ ಬಂದಿದೆ. ಅವತ್ತಿನ ದಿನ ನೀವು ಈ ಸಂಕಲ್ಪ ಪೂಜೆಯನ್ನು ಮಾಡಬಹುದು. ಮತ್ತು ಇನ್ನೊಂದು ದಿನ 24ನೇ ತಾರೀಕು ಅವ್ರದ್ದು ವರ್ಧಂತಿ ಇದೆ. ವರ್ಧಂತಿ ಅಂದರೆ ರಾಯರ ಹುಟ್ಟುಹಬ್ಬ ಅಂತ, ಹುಟ್ಟುಹಬ್ಬವನ್ನು ವರ್ಧಂತಿ ಅಂತ ಕರಿತೀವಿ. ಈ 2 ದಿನ 19ನೇ ತಾರೀಕು ಮತ್ತು 24ನೇ ತಾರೀಕು, ಈ 2 ದಿನ ನೀವು ಯಾವ ಸೇವೆಯನ್ನು ಮಾಡಬೇಕು ಅಂದ್ಕೊಂಡಿದ್ರು ಈ 2 ದಿನ ಮಾಡಿದರೆ ಸಾಕಾಗತ್ತೆ. ಅವತ್ತಿನ ದಿನ ನೀವು ಶುದ್ಧವಾಗಿ ಮನೆಯನ್ನೆಲ್ಲ ಸ್ವಚ್ಛಗೊಳಿಸಿ ರಾಯರಿಗೆ ಎಲ್ಲ ಥರದ ಸೇವೆಯೂ ಮಾಡ್ಬೋದು. ಅಭಿಷೇಕ ಸೇವೆ ಮಾಡ್ಬೋದು, ಪಂಚಾಮೃತ ಅಭಿಷೇಕ ಮಾಡಿಬಿಟ್ಟು ರಾಯರ ವಿಗ್ರಹ ಇದ್ದರೆ ಅದಕ್ಕೆ ಅಭಿಷೇಕನೂ ಮಾಡ್ಬೋದು. ಆಮೇಲೆ ಫೋಟೋ ಇದ್ದರೆ ನೀವು ಯಾವ ಥರದ್ದು ಇಷ್ಟ ಆಗುತ್ತೋ ಹೂಗಳನ್ನು ಹಾಕಿ, ಎಸ್ಪೆಷಲಿ ತುಳಸಿ, ದಾಸವಾಳ ಹೂವು, ಮಲ್ಲಿಗೆ ಹೂವು, ಯಾವ ಪರಿಮಳವಾದ ಹೂವು ಇರುತ್ತವಲ್ಲ, ದಾಸವಾಳ, ತುಳಸಿ, ಮಲ್ಲಿಗೆ ಹೂವು, ಇದನ್ನು ರಾಯರಿಗೆ ಏರಿಸಿ ಅಲ್ಲಿ ನೀವು ಪೂಜೆಯನ್ನು ಮಾಡುವಂಥದ್ದು. ಎಸ್ಪೆಷಲಿ ತುಳಸಿ ಇರಲೇಬೇಕಾಗತ್ತೆ. ಆಮೇಲೆ ಎಲ್ಲ ಪೂಜಾ ವಿಧಾನ ಆದಮೇಲೆ ನೀವು ನಾಮಲೇಖನ ಬರಿತೀನಂದರೆ ಬರಿಬೋದು. 2 ದಿನ ಬರಿತೀನಿ, ಎಷ್ಟಾಗುತ್ತೋ ಅಷ್ಟು ಬರಿತೀನಿ ಅಂದರೆ ಬರಿಬೋದು. 101 ಸತಿ, 501 ಸತಿ, 1001 ಸರಿ, ಎಷ್ಟು ಸರಿ ಏನಾದರೂ ಬರಿಬೋದು. ನಿಮಗೆ ನಿಮ್ಮ ಭಕ್ತಿಗೆ ನಿಮ್ಮ ಶಕ್ತಿಗೆ ಬಿಟ್ಟಿದ್ದು. ಆಮೇಲೆ ಇದೆಲ್ಲ ಆದಮೇಲೆ ತುಪ್ಪದ ದೀಪ, 2 ತುಪ್ಪದ ದೀಪ ಹಚ್ಚೋದನ್ನು ಮರಿಬೇಡಿ. ಪೂಜೆ ಎಲ್ಲ ಆದಮೇಲೆ ತುಪ್ಪದ ಆರತಿ ಮಾಡೋದನ್ನು ಮರಿಬೇಡಿ. ಇದೆಲ್ಲ ಆದಮೇಲೆ ನಾವು ರಾಯರ ಮಠಕ್ಕೆ ಹೋಗ್ಬೇಕಾಗುತ್ತೆ. 2 ದಿನವೂ ಹೋಗಿ, 7 ದಿನ ಸೇವೆ ಮಾಡೋರು ಡೈಲಿ ಹೋಗಬೇಕು. ಡೈಲಿ ಮಾಡೋಕ್ಕಾಗಲ್ಲ, 7 ದಿನ ಸೇವೆ ಮಾಡೋಕ್ಕಾಗಲ್ಲ ಅನ್ನೋರು ಈ 2 ದಿನ 19ನೇ ತಾರೀಕು 24ನೇ ತಾರೀಕು ಈ 2 ದಿನ ಸೇವೆ ಮಾಡೋರು ಮಠಕ್ಕೆ ಹೋಗಿ ಅಲ್ಲಿ ನಿಮ್ಗೆ ಆದರೆ ಹೆಜ್ಜೆ ನಮಸ್ಕಾರ ಮಾಡಿ 21 ಮಾಡ್ಬೋದು, 11 ಮಾಡ್ಬೋದು, 5, 9 ಈ ಥರ ಹೆಜ್ಜೆ ನಮಸ್ಕಾರ ಮಾಡೋದಾದರೆ ಮಾಡಿಬಿಟ್ಟು ಅಲ್ಲೂ ತುಪ್ಪದ ದೀಪ ಹಚ್ತೀವಿ, ನಮಗೆ ಶಕ್ತಿ ಅನುಸಾರ ಇದೆ ಅಂದರೆ ಹಚ್ಬೋದು. ಅಲ್ಲಿ ಸೇವೆಗಳು ಇರುತ್ತೆ. ನಮಗೇನಾದರೂ ಅನ್ನದಾನ, ಅನ್ನ ಪ್ರಸಾದಕ್ಕೆ ನಿಮಗೇನಾದರೂ ನಿಮ್ಮ ಶಕ್ತಿ ಇದ್ದರೆ ಅಲ್ಲಿ ಬರೆಸ್ಬಿಟ್ಟು ಕೊಟ್ಬಿಟ್ಟು ಬರೋದು ಮಾಡಿ. ಆಮೇಲೆ 2 ದಿನ ದಯವಿಟ್ಟು ಯಾರು ಧೂಮಪಾನ ಮಾಡಬೇಡಿ, ಮದ್ಯಪಾನ ಮಾಡಬೇಡಿ, ನಾನ್ ವೆಜ್ ತಿನ್ನಬೇಡಿ, ಕೆಟ್ಟ ಮಾತುಗಳನ್ನು ಆಡಬೇಡಿ. ರಾಯರ ಸೇವೆಗಂತಲೇ ಮುಡುಪಾಗಿ ಇಟ್ಟು ನಿಮ್ಮ ಸೇವೆಯನ್ನು ಆರಂಭಿಸಿ. ರಾಯರು ಶುದ್ಧ ಭಕ್ತಿಯಿಂದ ನಿಮ್ಮ ಸ್ವಚ್ಛ ಮನಸ್ಸಿಂದ ಸೇವೆ ಮಾಡಿದರೆ ಖಂಡಿತ ಒಲಿದೇ ಒಲಿತಾರೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಅದನ್ನು ಮುಂದುವರೆದ ಭಾಗ ನಾನು ಹೇಳೋದಾದರೆ, ಈ 7 ದಿನ ಬೆಳಗ್ಗೆ ಗೊತ್ತಿಲ್ಲ ನಮಗೆ ಮಾಡೋಕ್ಕಾಗಲ್ಲ, ಬೆಳಗಿನ ಜಾವ ನಾವು ವರ್ಕಿಗೆ ಹೋಗ್ತೀವಿ, ನಮಗೆ ಮಾಡೋಕ್ಕಾಗಲ್ಲ ಎದ್ದು ಅಂತ ಹೇಳೋದಾದರೆ ಸಾಯಂಕಾಲ ಮಾಡ್ಬೋದು. ಸಾಯಂಕಾಲ ಗೋಧೂಳಿ ಸಮಯದಲ್ಲಿ ಅಷ್ಟೊತ್ತಿಗೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಬಿಟ್ಟು, ರಾಯರ ಫೋಟೋ ಇದ್ದರೆ ರಾಯರ ಫೋಟೋ, ರಾಯರ ವಿಗ್ರಹ ಇದ್ದರೆ ರಾಯರ ವಿಗ್ರಹ, ನಾ ಅಭಿಷೇಕ ಯಾವ ಥರ ಮಾಡೋದು ಅದನ್ನೆಲ್ಲ ಮಾಡಿಬಿಟ್ಟು ರಾಯರಿಗೆ ಹೂ ಏರಿಸ್ಬಿಟ್ಟು ತುಪ್ಪ ದೀಪ ಹಚ್ಚಿ ಸಂಜೆ ನೀವು ಮಠಕ್ಕೆ ಹೋಗಿ ಬರುವಂತಹದ್ದು. ಬೆಳಗ್ಗೆ ಆಗಿಲ್ಲ ಅಂದರೆ ಸಂಜೆ ಮಠಕ್ಕೆ ಮಾತ್ರ ಹೋಗಲೇಬೇಕಾಗತ್ತೆ. ಹೋಗ್ಬಿಟ್ಟು ಅಲ್ಲಿ ಏನು ಸೇವೆ ಆಗುತ್ತೋ ಅದನ್ನು ಮಾಡಿಬಿಟ್ಟು ತುಪ್ಪಿ ದುಪ್ಪೆ ಆದರೆ ಅಲ್ಲಿ ಹಚ್ಬಿಟ್ಟು ಬನ್ನಿ. ಇದರೆಲ್ಲದರಗಳ ಮಧ್ಯೆ ದೇವರಿಗೆ ಯಾವ ಥರ ನೈವೇದ್ಯ ಮಾಡಬೇಕು ನಮಗೆ ಅಂತ ಹೇಳೋದಾದರೆ ಹಣ್ಣು ಇಡ್ಬೋದು. ಆಮೇಲೆ ಎಸ್ಪೆಷಲಿ ರಾಯರಿಗೆ ಕಲ್ಸಕ್ಕರೆ ಅಂದರೆ ತುಂಬ ಇಷ್ಟ. ಅವಲಕ್ಕಿ ಕಲ್ಸಕ್ಕರೆ ತುಂಬ ಇಷ್ಟ. ಮತ್ತು ಪಂಚಾಮೃತ ಮಾಡ್ಬೋದು ನಿಮಗೆ ಆಗುತ್ತೆ ಅಂತಂದರೆ. ಆಮೇಲೆ ಬೆಲ್ಲದ ಅನ್ನ ಮತ್ತು ಬೆಲ್ಲದ ಬೇಳೆ ಹಾಕಿದ ಬೆಲ್ಲ ಅಂತಾರಲ್ಲ ಹೂರ್ಣ, ಅದು ರಾಯರಿಗೆ ತುಂಬ ಪ್ರಿಯವಾದಂತಹದ್ದು. ಆ ಬೆಲ್ಲದ ಅನ್ನ ಮಾಡಿ ಅದಕ್ಕೆ ಬೆಲ್ಲ ಕಲಿಸ್ಬಿಟ್ಟು ಬೆಲ್ಲದ ಅನ್ನ ಅಂತ ಮಾಡ್ತಾರೆ, ಅದು ರಾಯರಿಗೆ ತುಂಬ ಪ್ರಿಯವಾದ ಪ್ರಸಾದ ಆಗುತ್ತೆ. ಆಮೇಲೆ ಮಂತ್ರಾಕ್ಷತೆ, ನೀವು ಮಠಕ್ಕೆ ಹೋದಾಗ ಮಂತ್ರಾಕ್ಷತೆಯನ್ನು ಇಟ್ಕೊಂಬನ್ನಿ. ಮಂತ್ರಾಲಯಕ್ಕೆ ಯಾವಾಗಾರು ಹೋಗಿದೆ ಮೃತ್ತಿಕೆ ಪ್ರಸಾದ ಅಂತ ಸಿಗುತ್ತೆ, ಅದನ್ನು ತಂದುಬಿಟ್ಟು ಮನೇಲಿ ಇಟ್ಕೊಂಡು ಅದಕ್ಕೆ ಆದಂಥದ್ದು ತುಂಬ ಪವರ್ ಇದೆ. ಮಂತ್ರಾಕ್ಷತೆಗಾಗಲಿ ಮೃತ್ತಿಕೆ ಪ್ರಸಾದಕ್ಕಾಗಲಿ ತುಂಬ ಪವರ್ ಇದೆ. ಅದಿದ್ದರೆ ನಿಮ್ಮ ಮನೆಯಲ್ಲಿ ಯಾವ ದುಷ್ಟಶಕ್ತಿಗಳು ಯಾವ ಕೆಟ್ಟ ದೃಷ್ಟಿಗಳು ಬೀಳಲ್ಲ ಅಂತ ಹೇಳ್ತಾರೆ. ಆದ ಕಾರಣ ನೀವು ಅದು ಮಂತ್ರಾಲಯಕ್ಕೆ ಹೋದರೆ ಮೃತ್ತಿಕೆ ಪ್ರಸಾದ ಮತ್ತು ಮಂತ್ರಾಕ್ಷತೆಯನ್ನು ತಂದು ಮನೆಯಲ್ಲಿ ಇಟ್ಕೊಳ್ಳಿ. ಆಮೇಲೆ ಮಂತ್ರಗಳು ಅಂತ ಬಂದಾಗ ನೀವು ಪೂಜೆ ಮಾಡುವಾಗ ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತ ನಿಮ್ಗೆ ಎಷ್ಟು ಸತಿ ಆಗುತ್ತೋ ಅಷ್ಟು ಸತಿ ಹೇಳ್ಕೊಬೋದು. ಆಮೇಲೆ ಎಲ್ಲರಿಗೂ ಗೊತ್ತಿರೋ ಹಾಗೆ ಪೂಜ್ಯಾಯ ಗುರು ರಾಘವೇಂದ್ರಾಯ ಸತ್ಯಧರ್ಮ ಯಥಾಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವ, ಈ ಮಂತ್ರ ನಿಮಗೆ 11 ಸತಿ 21 ಸತಿ ಎಷ್ಟು ಸತಿ ಆಗುತ್ತೋ ಅಷ್ಟು ಸತಿ ಹೇಳ್ಕೊಬೋದು. ಮೂಲ ಮಂತ್ರ ವೆಂಕಟನಾಥಾಯ ವಿದ್ಮಹೇ ಸಚ್ಚಿದಾನಂದಾಯ ಧೀಮಹಿ ತನ್ನೋ ರಾಘವೇಂದ್ರ ಪ್ರಚೋದಯಾತ್. ಪ್ರಹ್ಲಾದಾಯ ವಿದ್ಮಹೇ ವ್ಯಾಸರಾಯ ಧೀಮಹಿ ತನ್ನೋ ರಾಘವೇಂದ್ರ ಪ್ರಚೋದಯಾತ್. ತಿಮ್ಮಣ್ಣ ಪುತ್ರಾಯ ಧೀಮಹಿ ತನ್ನೋ ರಾಘವೇಂದ್ರ ಪ್ರಚೋದಯಾತ್. ಈ ಥರ ನೀವು ಮಂತ್ರಗಳನ್ನು ಹೇಳಿ ರಾಯರಿಗೆ ಸೇವೆ ಮಾಡಬಹುದು. ನಿಮಗೆ ಬೆಳಗ್ಗೆ ಆದರೆ ಬೆಳಗ್ಗೆ ಮಾಡಿ, ಇಲ್ಲ ಸಂಜೆ ಆದರೆ ಸಂಜೆ ಮಾಡಿ, ಯಾವ ಟೈಮಲ್ಲಾದರೂ ಮಾಡಿದ್ರೂ ಪರವಾಗಿಲ್ಲ. ಮಡಿಯಿಂದ ಶ್ರದ್ಧೆಯಿಂದ ಭಕ್ತಿಯಿಂದ ಮಾಡಿ. ಇನ್ನು ಉಪವಾಸ ವಿಚಾರಕ್ಕೆ ಬರೋದಾದರೆ, ನಾವು ಪೂಜೆ ಮಾಡೋರು 7 ದಿನವೂ ಆ ಪೂಜೆ ಆಗೋವರೆಗೂ ಆದಷ್ಟು ಉಪವಾಸದಿಂದ ಇರಿ. ಮಠಕ್ಕೆ ಹೋಗಿ ಬರೋವರೆಗೂ ಉಪವಾಸದಿಂದ ಇರಿ. ಬೆಳಗ್ಗೆ ನೀವೇನಾದರೂ ಪೂಜೆ ಮಾಡ್ತೀವಿ ಅಂದರೆ ಬೆಳಗ್ಗೆನೇ ಮಠಕ್ಕೆ ಹೋಗಿ ಬಂದುಬಿಡಿ. ಆಮೇಲೆ ಬೇಕಾದ್ರೆ ನೀವು ಊಟ ಮಾಡೋದು. ಆದಷ್ಟು ನಾನ್ ವೆಜ್ ಯಾರೂ ತಿನ್ನೋಕೆ ಹೋಗ್ಬೇಡಿ, ಲಘು ಆಹಾರ ತಿನ್ನಿ ಆದಷ್ಟು. ಸಂಜೆ ಮಾಡ್ತೀವಿ ಅನ್ನೋರು ಮಧ್ಯಾಹ್ನದ ಮೇಲೆ ಏನೂ ತೊಗೊಳ್ಬೇಡಿ. ಸಂಜೆ ಪೂಜೆ ಆದಮೇಲೆ ಮಠಕ್ಕೆ ಹೋಗಿ ಬಂದಮೇಲೆ ಲಘು ಆಹಾರ, ಅನ್ನ ಸಾಂಬಾರು ಆ ಥರ ಲೈಟಾಗಿ ಯಾವ್ದು ಇರುತ್ತೋ ಅದನ್ನು ತೊಗೊಳ್ಳಿ.
ನಾನ್ ವೆಜ್ ಯಾರು ದಯವಿಟ್ಟು ತಿನ್ನೋಕೆ ಹೋಗಬೇಡಿ, ಕೆಟ್ಟ ಪದಗಳನ್ನು ಉಪಯೋಗ ಮಾಡೋಕ್ಕೆ ಹೋಗಬೇಡಿ. ಆಮೇಲೆ ಇನ್ನೊಂದು, ರಾಯರಿಗೆ ಅತ್ಯಂತ ಪ್ರಿಯವಾದುದು ಸೇವೆ ಮಾಡಿ ರಾಯರಿಗೆ. ಅಂದರೆ ನಾವು ಪೂಜೆ ಮಾಡಿಯೇ ಮಾಡಬೇಕಂತಲ್ಲ, ನಾವು ಈ ಥರ ಭಕ್ತಿ ಶ್ರದ್ಧೆಯಿಂದ ಯಾರು ಸೇವೆ ಮಾಡಿದರೂ ಪರವಾಗಿಲ್ಲ. ವಯಸ್ಸಾದವರಿಗೆ ಆದಷ್ಟು ಸೇವೆ ಮಾಡಿ, ನಿಮ್ಮ ಕೈಲಾದಷ್ಟು ದಾನ ಧರ್ಮ ಮಾಡಿ. ಎಸ್ಪೆಷಲಿ ಚಿಕ್ಕ ಮಕ್ಕಳಿಗೆ, ರಾಯರಿಗೆ ಚಿಕ್ಕ ಮಕ್ಕಳು ಕಂಡ್ರೆ ತುಂಬ ಪ್ರೀತಿ. ಅವರಿಗೆ ಕಲ್ಲು ಸಕ್ಕರೆ ಕೊಡಿ, ಸ್ವೀಟ್ ಸಿಹಿ ಏನಾದರೂ ಹಂಚಿ, ಬಡವರಿಗೆ ಏನಾದರೂ ನಿಮ್ಮ ಕೈಲಾದಷ್ಟು ಸಹಾಯ ಮಾಡಿ. ನಿಮ್ಗಿದೆಲ್ಲ ಮಾಡೋಕ್ಕಾಗಲಿಲ್ಲ ಅಂತಂದರೂ ಅಟ್ಲೀಸ್ಟ್ ಗೋವುಗಳು ಬರ್ತವೆ, ಹಸುಗಳು ರಾಯರಿಗೆ ತುಂಬ ಇಷ್ಟ. ಅವಕ್ಕೆ ಏನಾದರೂ ತರಕಾರಿ ಕೊಡಿ, ಹಣ್ಣು ಕೊಡಿ ತಿನ್ನೋಕ್ಕೆ ಗೋವುಗಳಿಗೆ. ಹಸುನ ಪ್ರೀತಿಯಿಂದ ನೋಡ್ಕೊಳ್ಳಿ. ಆಮೇಲೆ ನೀವು ಮಠಕ್ಕೆ ಹೋದಾಗ ಆಚೆ ಕಡೆ ತುಂಬ ಭಿಕ್ಷುಕರು ಇರ್ತಾರೆ, ಇಲ್ಲ ವಯಸ್ಸಾದವರು ಇರ್ತಾರೆ. ಅವ್ರು ನಿಮ್ಮ ಕೈಲಾದಷ್ಟು ಸಹಾಯ ಮಾಡೋಕೆ, ಇನ್ನು ದುಡ್ಡೇ ಕೊಡಬೇಕಂತಿಲ್ಲ. ದಾನ ಧರ್ಮದ ವಿಷಯದಲ್ಲಿ ನಿಮ್ಮ ಕೈಲಾದಷ್ಟು ಹಣ್ಣು ಹಂಚಿ. ಆಗಿಲ್ವ ಅವ್ರಿಗೇನಾದರೂ ಹೆಲ್ಪ್ ಬೇಕಾ, ನೀವು ನಿಮ್ಮ ಕೈಯಿಂದ ಮಾಡಿ. ಅವ್ರಿಗೆ ಅದನ್ನ ನಡ್ಕೊಂಡು ಹೋಗೋಕ್ಕಾಗಲ್ಲ, ಕೆಲವೊಬ್ಬರು ವಯಸ್ಸಾದವ್ರು ಇರ್ತಾರೆ, ಆ ಥರ ನೀವು ಅವ್ರಿಗೆ ಸಹಾಯ ಮಾಡಿ ವಯಸ್ಸಾದವರಿಗೆ. ಆದಷ್ಟು ಯಾರ ಜೊತೆನೂ ಜಗಳ ಎಲ್ಲ ಮಾಡ್ಕೊಳಕ್ಕೆ ಹೋಗಬೇಡಿ. ಶ್ರದ್ಧೆಯಿಂದ ಭಕ್ತಿಯಿಂದ ಮನಸ್ಸಿಟ್ಟು ರಾಯರಿಗೆ ಯಾವ ಥರ ಸೇವೆ ಆದರೂ ಪರವಾಗಿಲ್ಲ, ಸೇವೆ ಅಂತ ಹೇಳಿಬಿಟ್ಟು ನೀವು ಮಾಡಿ, ಪೂಜೆ ಅಂತ ಮಾಡಬೇಡಿ. ಸೇವೆ ಮಾಡ್ತಿದ್ದೀನಿ ತಂದೆ, ಇದು ನನ್ನ ತುಪ್ಪದ ದೀಪ ಹಚ್ತಿದ್ದೀನಿ, ಅದ್ರ ಸೇವೆ ಅಂತ ಮಾಡಿ. ನೀವು ಮಂತ್ರಾಕ್ಷತೆ ಹಾಕ್ತಿದ್ದೀನ, ಸೇವೆ ಅಂತ ಮಾಡಿ. ನೀವು ಪಂಚಾಮೃತ ಇದು ಅಭಿಷೇಕ ಮಾಡ್ತಿದ್ದೀನಿ ಅಂತ ಸೇವೆ ಅಂತ ಮಾಡಿ. ಯಾವುದೇ ಆಗಲಿ, ನೀವು ಒಂದು ಹೂವು ಏರಿಸ್ತಿದ್ದೀನಿ ಅಂದರೆ ಭಕ್ತಿಯಿಂದ ಸೇವೆ ಅಂತ ಹೇಳ್ಬಿಟ್ಟು ಮನಸ ಇಚ್ಛೆ ನೀವು ಸೇವೆ ಅಂತ ಮಾಡಿದ್ದೇ ಆದರೆ, ನೀವು ಏನು ಸಂಕಲ್ಪ ಮಾಡಿ ಸೇವೆ ಶುರು ಮಾಡಿರ್ತೀರೋ ಅದು ನಿಮಗೆ ಖಂಡಿತ ನೆರವೇರುತ್ತೆ. ಅದಕ್ಕೆ ಉದಾಹರಣೆ ಜೀವಂತ ಸಾಕ್ಷಿ ನಾನೇ. ಆದ ಕಾರಣ ಎಲ್ಲರಿಗೂ ಹೇಳ್ತಿದ್ದೀನಿ, ಮನಸ್ಸಿಟ್ಟು ಶ್ರದ್ಧೆ ಭಕ್ತಿಯಿಂದ ನೀವು ರಾಯರ ಸೇವೆ ಅಂತ ಹೇಳಿ, ನೀವು ಪೂಜೆ ಅಂತ ಹೇಳಿ ಮಾಡಬೇಡಿ. ಸೇವೆ ಮಾಡ್ತಿದ್ದೀನಿ ರಾಯರೇ ಅಂತ ಹೇಳ್ಬಿಟ್ಟು ಶ್ರದ್ಧೆ ಭಕ್ತಿಯಿಂದ ಮಾಡಿ. ರಾಯರು ಎಲ್ಲರಿಗೂ ಒಳ್ಳೇದು ಮಾಡಲಿ. ನೀವು ಏನು ಅಂದ್ಕೊಂಡಿರ್ತೀರೋ, ನಿಮ್ದು ಏನು ಕೋರಿಕೆ ಇರುತ್ತೋ, ಮಕ್ಕಳಾಗಿಲ್ವಾ ಅಥವಾ ನಿಮಗೆ ಮದುವೆ ಆಗಬೇಕಾ, ನಿಮ್ಗೆ ಹಣಕಾಸಿನ ತೊಂದರೆ ಇದೆಯಾ, ಆರೋಗ್ಯ ತೊಂದರೆ ಇದೆಯಾ, ವಿದ್ಯಾಭ್ಯಾಸ ತೊಂದರೆ ಇದೆಯಾ, ಯಾವುದೇ ತರಹದ ನಿಮ್ಮ ಕಷ್ಟ ನೋವೆಲ್ಲ ರಾಯರ ಮುಂದೆ ಹೇಳಿ ಸಂಕಲ್ಪ ಮಾಡಿ ನೀವು ಸೇವೆಯನ್ನು ಮಾಡಿ. ಎಲ್ಲರಿಗೂ ರಾಯರು ಒಳ್ಳೇದು ಮಾಡ್ತಾರೆ. ಆ ರಾಯರು ಖಂಡಿತವಾಗಿ ನಿಮ್ಮ ಸಂಕಲ್ಪವನ್ನು, ನಿಮ್ಮ ಆಸೆಯನ್ನು ಈಡೇರಿಸ್ತಾರೆ. ಇದಾಗಿತ್ತು ನನ್ನ ವಿಡಿಯೋ. ಇದರಲ್ಲಿ ಏನಾದರೂ ನಿಮಗೆ ಡೌಟ್ಸ್ ಇದ್ದರೆ ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಎಲ್ಲರಿಗೂ ಧನ್ಯವಾದಗಳು. ರಾಯರು ಎಲ್ಲರಿಗೂ ಒಳ್ಳೇದು ಮಾಡಿ. ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ.